ನಮಸ್ಕಾರ ಸ್ನೇಹಿತರೆ, karnataka ದ 28 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಯ ಆಯ್ಕೆ ಕುರಿತು ತನ್ನ ಮೂರನೇ ಹಂತದ ಸರ್ವೆ ಕಾರ್ಯವನ್ನ ಪೂರ್ಣಗೊಳಿಸಿರ್ತಕ್ಕಂಥ ರಾಷ್ಟ್ರೀಯ ಬಿಜೆಪಿಯ ವರಿಷ್ಠರು ಇದೀಗ ರಾಜ್ಯದ ಮತ್ತೊಬ್ಬ ಹಿರಿಯ ಸಂಸದನಿಗೆ ಬಹುತೇಕ ಶಾಕ್ ಕೊಡ್ತಕ್ಕಂಥದ್ದು ಫಿಕ್ಸ್ ಅಂತಕ್ಕಂಥ ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ. ಸತತವಾಗಿ ಚುನಾವಣೆಯಲ್ಲಿ ಗೆಲ್ತಾ ಬಂದಿದ್ದಂತಹ karnataka ದ ಅತ್ಯಂತ ಹಿರಿಯ ಒಬ್ಬ ಸಂಸದ ಇದೀಗ ಬಹುತೇಕ ಟಿಕೆಟ್ ಅನ್ನ ಕೈ ತಪ್ಪಿಸ್ಕೊಳ್ತಕ್ಕಂಥ ಹಂತದಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗಾಗಲೇ ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಒಬ್ಬ ಸಂಸದನ ವಿರುದ್ಧ ಬಿಜೆಪಿಯ ನಾಯಕರು ಹಾಗೂ ಕಾರ್ಯಕರ್ತರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ತನ್ನ ಮೂರನೇ ಹಂತದ ಸರ್ವೆಯಲ್ಲೂ ಕೂಡ ಈ ಒಬ್ಬ ಸಂಸದನ ವಿರುದ್ಧ ಸರ್ವೆಯ ಒಂದು ವರದಿಗಳು ಬಂದಿರತಕ್ಕಂತ ಕಾರಣದಿಂದಾಗಿ ಈ ಬಾರಿ ಬಹುತೇಕ ಈ ಒಬ್ಬ ಸಂಸದನಿಗೆ ಟಿಕೆಟ್ ಕೈತಪ್ಪುತ್ತೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಗಳು ಇದೀಗ ಬಿಜೆಪಿಯ ಕಡೆಯಿಂದ ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಸತತ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರಿಗೆ ಯಾಕೆ ಈ ಬಾರಿ ಟಿಕೆಟ್ ಕೈ ತಪ್ತಾ ಇದೆ? ಹಾಗಾದ್ರೆ ಆ ಸಂಸದರು ಯಾರು, ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಲೋಕಸಭಾ ಕ್ಷೇತ್ರ ಯಾವುದು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಮಧ್ಯ karnataka ದ ಪ್ರಮುಖ ಲೋಕಸಭಾ ಕ್ಷೇತ್ರವಾಗಿರ್ತಕ್ಕಂಥ davanagere ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರು, ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ gmsiddeshwara ಅವರಿಗೆ ಬಹುತೇಕ ಈ ಬಾರಿ davanagere ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಮಿಸ್ ಆಗುತ್ತೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಇದೀಗ ಬರ್ತಾ ಇದ್ದಾವೆ. ಬಿಜೆಪಿಯ ಕೇಂದ್ರ ನಾಯಕರು ಏನು 3 ಹಂತದ ಒಂದು ಸರ್ವೆ ಕಾರ್ಯವನ್ನ ಅಭ್ಯರ್ಥಿಗಳ ಆಯ್ಕೆಯ ಕುರಿತು ನಡೆಸಿದ್ರು. ಈ ಮೂರನೇ ಹಂತದ ಸರ್ವೆಯಲ್ಲಿ ಇದೀಗ gmsiddeshwara ಅವರ ವಿರೋಧವಾಗಿರ್ತಕ್ಕಂಥ ಒಂದು ಸರ್ವೆ ರಿಪೋರ್ಟ್ ಅನ್ನ ಆ ಸರ್ವೆ ತಂಡ ನೀಡಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ದಾವಣಗೆರೆಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈಗಾಗಲೇ 2 ಪ್ರಮುಖ ಬಣಗಳ ನಡುವಿನ ಹೊಡೆದಾಟ ತಾರಕಕ್ಕೇರಿದ್ದು, gmsiddeshwara ಬಣದ ಸುಮಾರು 500ಕ್ಕೂ ಹೆಚ್ಚು ಕಾರ್ಯಕರ್ತರು ಹಾಗೂ ಬಿಜೆಪಿಯ ಹಾಲಿ ಮಾಜಿ ಸಚಿವರು, ಶಾಸಕರನ್ನೊಳಗೊಂಡಂತಹ ನಿಯೋಗ ಈ ಹಿಂದೆನೆ karnataka ದ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರನ್ನ ಭೇಟಿ ಮಾಡೋದ್ರ ಮೂಲಕ gmsiddeshwara ಅವರಿಗೆ ಈ ಬಾರಿ ಟಿಕೆಟ್ ಅನ್ನ ಕೊಡಬಾರ್ದು ಅಂತಕ್ಕಂಥ ಆಗ್ರಹವನ್ನ ಮಾಡಿತ್ತು. ಆ ಸಂದರ್ಭದಲ್ಲಿ ಈ ಒಂದು gmsiddeshwara ವಿರೋಧಿ ನಿಯೋಗಕ್ಕೆ ಯಡಿಯೂರಪ್ಪನವರು ಒಂದು ಸ್ಪಷ್ಟವಾದ ಒಂದು ಸೂಚನೆಯನ್ನ ಕೊಟ್ಟಿದ್ರು. ನಾವು ಇನ್ನೊಂದು ಹಂತದ ಸರ್ವೆ ಕಾರ್ಯವನ್ನ ನಿಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೈಗೊಳ್ತೇವೆ, ಆ ಒಂದು ಸರ್ವೆಯ ಒಂದು ಸಮೀಕ್ಷೆ ಹೊರಬಂದ ನಂತರ ಈ ನಿಮ್ಮ ಕ್ಷೇತ್ರ ವ್ಯಾಪ್ತಿಯ ಅಭ್ಯರ್ಥಿಯ ಕುರಿತು ನಾವು ಸ್ಪಷ್ಟವಾದ ತೀರ್ಮಾನಕ್ಕೆ ಬರ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದನ್ನ ನಾವು ಗಮನಿಸಿದೀವಿ. ಇದೀಗ ಮೂರನೇ ಹಂತದ ಸರ್ವೆ ರಿಪೋರ್ಟ್ ಬಿಜೆಪಿ ನಾಯಕರ ಕೈ ಸೇರಿದ್ದು, ಬಹುತೇಕ GM Siddeshwara ಅವರ ಒಂದು ಈ ಬಾರಿಯ ಏನ್ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತಕ್ಕಂಥ ಆಸೆಗೆ ಈ ಒಂದು ಸರ್ವೆ ವರದಿ ತಣ್ಣೀರನ್ನ ಎರಚಿದೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಗಳು ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ GM Siddeshwara ಅವರ ಮುಂದಿನ ನಡೆ ಏನಾಗಿರುತ್ತೆ? ಈಗಾಗಲೇ ಜಿಲ್ಲಾ ರಾಜಕಾರಣದಾದ್ಯಂತ ಬಹುತೇಕ GM Siddeshwara ಅವರು ಈ ಬಾರಿ ತಮ್ಮ ಚುನಾವಣಾ ನಿವೃತ್ತಿಯನ್ನ ಘೋಷಿಸ್ತಾರೆ. ಆ ಮೂಲಕ ತನ್ನ ಮಗನಿಗೆ ಟಿಕೆಟ್ ಅನ್ನ ಕೇಳ್ತಿದ್ದಾರೆ. ತನ್ನ ಮಗ ಅಥವಾ ತನ್ನ ಸಹೋದರನಿಗೆ ಬಿಜೆಪಿ ಈ ಬಾರಿ ಟಿಕೆಟ್ ಅನ್ನ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡ್ತಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಇದೀಗ ದಾವಣಗೆರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಹೊಸದೊಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನು, ತನಗೆ ಯಾವಾಗ ಬಿಜೆಪಿ ಟಿಕೆಟ್ ಅನ್ನ ಕೊಡೋದಿಲ್ಲ ಅಂತಕ್ಕಂಥ ಒಂದು ಕನ್ಫರ್ಮ್ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ GM Siddeshwara ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಒಂದು ಮಾತುಗಳು ಜಿಲ್ಲಾ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದೆ. ಬಿಜೆಪಿ ಈ ಒಂದು GM Siddeshwara ಅವರ ಕುಟುಂಬಕ್ಕೆ ಸತತ 7 ಚುನಾವಣೆಗಳಿಂದ ಟಿಕೆಟ್ ಅನ್ನ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಕೊಟ್ಟಿದೆ. ತಮ್ಮ ಕುಟುಂಬ ಎದುರಿಸಿರ್ತಕ್ಕಂಥ 7 ಲೋಕಸಭಾ ಚುನಾವಣೆಗಳ ಪೈಕಿ 6 ಚುನಾವಣೆಗಳಲ್ಲಿ ದಾವಣಗೆರೆಯ ಮತದಾರ ಈ GM ಕುಟುಂಬವನ್ನ ಕೈ ಹಿಡಿಯೋದ್ರ ಮೂಲಕ GM Siddeshwara ಅವರು ಕಳೆದ ಬಾರಿ ಒಂದು ವರ್ಷದ ಅವಧಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಒಂದು ಮಂತ್ರಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ರು. ಇದೀಗ ಜಿಲ್ಲೆಯಾದ್ಯಂತ ಎದ್ದಿರ್ತಕ್ಕಂಥ ಒಂದು ಹೊರಗಿನ ಜಿಲ್ಲೆಯವರಿಗೆ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ಕೊಡಬಾರ್ದು ಅಂತಕ್ಕಂಥ ಕೂಗು ಪ್ರಬಲವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಜಿಲ್ಲಾ ರಾಜಕಾರಣದಲ್ಲಿ GM Siddeshwara ಅವರ ಬಣದ ಕೈ ಮೇಲಾಗಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದಾವೆ. ಅನೇಕ ಮಾಜಿ ಸಚಿವರು, ಮಾಜಿ ಶಾಸಕರು ಹಾಗೂ ಪ್ರಮುಖ ಬಿಜೆಪಿ ನಾಯಕರೇ GM Siddeshwara ಅವರ ಒಂದು ಸ್ಪರ್ಧೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಿರ್ತಕ್ಕಂಥದ್ದು, ಈಗಾಗಲೇ ಆ ವಿರೋಧಿ ಬಣದ ಕೈ ಮೇಲಾಗಿರ್ತಕ್ಕಂಥದ್ದು ಈ ದಾವಣಗೆರೆ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಮೊನ್ನೆ ತಾನೇ ನಡೆದಂತಹ ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೂ ಕೂಡ ಮಾಜಿ ಮುಖ್ಯಮಂತ್ರಿ BS Yediyurappa ಹಾಜರಾಗಿದ್ದಂತಹ ಸಂದರ್ಭದಲ್ಲೂ ಕೂಡ GM Siddeshwara ಅವರು ಆ ಒಂದು ಕಾರ್ಯಕ್ರಮಕ್ಕೆ ಬರದೆ ಅನುಪಸ್ಥಿತಿಯಾಗಿದ್ದಂಥದ್ದನ್ನ ನಾವೆಲ್ಲ ನೋಡಿದೀವಿ. ಈ ಸಂದರ್ಭದಲ್ಲಿ ರಾಜ್ಯಕ್ಕೆ ಕೆಟ್ಟ ಸಂದೇಶ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ BS ಯಡಿಯೂರಪ್ಪನವರು ಭಾಷಣ ಮಾಡ್ತಾ GM Siddeshwara ನಾನು ದೆಹಲಿಯಲ್ಲಿದ್ದೀನಿ, ತಾವು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿ ಅಂತಕ್ಕಂಥ ಒಂದು ಮಾತನ್ನ ನನಗೆ ಫೋನ್ ನ ಮುಖಾಂತರ ಹೇಳಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೂ ಕೂಡ GM Siddeshwara ಅವರು ದೆಹಲಿಯಲ್ಲಿ ಇದ್ದಂತ ಸಂದರ್ಭದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬರಬಹುದಾಗಿತ್ತು. ಈ ಬಿಜೆಪಿಯಲ್ಲಿರ್ತಕ್ಕಂಥ ಭಿನ್ನಮತದ ಕಾರಣಕ್ಕಾಗಿ ಅವರು ಈ ಒಂದು ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಭೆಗೆ ಸಮಾರಂಭಕ್ಕೆ ಗೈರಾಜರಾದರು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದಾವೆ.
ಇದೆಲ್ಲ ಬೆಳವಣಿಗೆಯ ನಡುವೆ gmsiddeshwara ಅವರು ಖಂಡಿತವಾಗ್ಲೂ ಕಾಂಗ್ರೆಸ್ ಸೇರ್ತಾರ ಅಂದ್ರೆ ಖಂಡಿತ ಆ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ನಲ್ಲಿರ್ತಕ್ಕಂಥದ್ದು ಇವರ ಅತ್ಯಂತ ಸಾಂಪ್ರದಾಯಿಕ ಎದುರಾಳಿ, ತನ್ನ ರಕ್ತ ಸಂಬಂಧಿಕರಾಗಿರ್ತಕ್ಕಂಥ ಶಾಮನೂರ್ ಕುಟುಂಬ. ಆದ್ರೆ ಶಾಮನೂರ್ ಕುಟುಂಬ, ಶಾಮನೂರ್ ಶಿವಶಂಕರಪ್ಪನವರು ಸ್ವಲ್ಪ gmsiddeshwara ಅವರ ಬಗ್ಗೆ ಸಾಫ್ಟ್ ಕಾರ್ನರ್ ಅನ್ನ ಹೊಂದಿದ್ರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ssmallikarjun ಅವರು gmsiddeshwara ಅವರ ಕುರಿತು ಅತ್ಯಂತ ಪ್ರಬಲವಾದ ವಿರೋಧವನ್ನ ಹೊಂದಿದ್ದಾರೆ. ಈಗಾಗಲೇ ಪದೇ ಪದೇ gmsiddeshwara ಅವರ ವಿರುದ್ಧ ssmallikarjun ಅವರು ಮಾಧ್ಯಮಗಳ ಮೂಲಕ ವಾಗ್ದಾಳಿಯನ್ನ ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾನೆ ಬಂದಿದ್ದೇವೆ. ಈ ಕಾರಣಕ್ಕೆ gmsiddeshwara ಅವರಿಗೂ ಟಿಕೆಟ್ ಈ ಬಾರಿ ಮಿಸ್ ಆದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಅಂತಾನೆ ಹೇಳ್ಬೋದು. ಈಗಾಗಲೇ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಅವರನ್ನ ಹೊರತುಪಡಿಸಿ ಇನ್ನೂ ಅನೇಕ ಆಕಾಂಕ್ಷಿಗಳು ಬಿಜೆಪಿಯಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತಕ್ಕಂಥ ಒಂದು ಆಸೆಯನ್ನ ಇಟ್ಕೊಂಡು ಈಗಾಗಲೇ ಪಕ್ಷದ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಅದರಲ್ಲೂ ಕೂಡ ಯಡಿಯೂರಪ್ಪನವರ ಮಾನಸ ಪುತ್ರ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಹೊನ್ನಾಳಿಯ ಮಾಜಿ ಸಚಿವ ಶಾಸಕ, karnataka ಸರ್ಕಾರದ ಮಾಜಿ ಸಚಿವ mprenukacharya ಕೂಡ ಆಕಾಂಕ್ಷಿಯಾಗಿರ್ತಕ್ಕಂಥ ಸಂದರ್ಭದಲ್ಲೂ ಈ ಒಂದು ಸಿದ್ದೇಶ್ವರ ವಿರೋಧಿ ಬಣದಲ್ಲಿರ್ತಕ್ಕಂಥ ಮೂರ್ನಾಲ್ಕು ಆಕಾಂಕ್ಷಿಗಳು ನಮ್ಮ ನಾಲ್ಕು ಜನದಲ್ಲಿ ಯಾರೊಬ್ಬರಿಗೆ ಟಿಕೆಟ್ ಅನ್ನ ಪಕ್ಷ ಘೋಷಣೆ ಮಾಡಿದ್ರು ಕೂಡ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋದ್ರ ಮೂಲಕ ಆ ಅಭ್ಯರ್ಥಿಯನ್ನ ಗೆಲ್ಸ್ಕೊಂಡ್ ಬರ್ತೀವಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಹೇಳಿರೋದನ್ನ ನಾವು ನೋಡ್ತಾನೆ ಬಂದಿದ್ದೇವೆ. ಬಹುತೇಕ ಆರೈಕೆ ಆಸ್ಪತ್ರೆಯ ಖ್ಯಾತ ವೈದ್ಯ, ಜಗಳೂರಿನ ಮಾಜಿ ಶಾಸಕ tgurusiddanagowda ಪುತ್ರ TG Ravikumar ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ಫೈನಲ್ ಮಾಡಬಹುದು ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಖ್ಯಾತ ವೈದ್ಯರಾಗಿರ್ತಕ್ಕಂಥ ರವಿಕುಮಾರ್ ಅವರು ಜಿಲ್ಲೆಯಾದ್ಯಂತ ಆರೋಗ್ಯ ಮೇಳಗಳನ್ನ ಮಾಡೋದ್ರ ಮೂಲಕ, ಜಿಲ್ಲೆಯಾದ್ಯಂತ ಪ್ರವಾಸಗಳನ್ನ ಕೈಗೊಳ್ಳೋದ್ರ ಮೂಲಕ ಬಹುತೇಕ ಕಾರ್ಯಕರ್ತರ ಮನವನ್ನ ಮುಟ್ಟುವ ಪ್ರಯತ್ನದಲ್ಲಿ ಈಗಾಗಲೇ ಬಹುತೇಕ ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ರವಿಕುಮಾರ್ ಅವರಿಗೆ gmsiddeshwara ವಿರೋಧಿ ಬಣದಲ್ಲಿರ್ತಕ್ಕಂಥ ಬಹುತೇಕ ಮಾಜಿ ಸಚಿವರು, ಶಾಸಕರು ಹಾಗೂ ಪಕ್ಷದ ಹಿರಿಯ ನಾಯಕರು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ channagiri ಯ ಮಾಜಿ ಶಾಸಕ madalvirupakshappa ಹಾಗೂ ಅವರ ಪುತ್ರ madalmallikarjun ಅವರು, ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಅವರು, ಹರಪನಹಳ್ಳಿಯ ಮಾಜಿ ಸಚಿವ karunakarareddy ಅವರು, ಮಾಜಿ ಶಾಸಕ basavarajnaik ಅವರು, ಅದೇ ರೀತಿ ಕಳೆದ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನ ಕಂಡಿದ್ದಂತಹ ಅಜಯ್ ಕುಮಾರ್ ಅವರು, lokikerenagaraj ಅವರು ಹಾಗೂ ಇನ್ನಿತರ ಅನೇಕ ನಾಯಕರು ಇದೀಗ gmsiddeshwara ಬಣದಲ್ಲಿ ಗುರುತಿಸಿಕೊಂಡಿದ್ದು, ಬಹುತೇಕ gmsiddeshwara ಅವರ ಬಣ ಈ ಒಂದು davanagere ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅತ್ಯಂತ ಪ್ರಬಲವಾಗಿದೆ ಅಂತಾನೆ ಹೇಳ್ಬೋದು.
ಇಂಥ ಒಂದು ಸಂದರ್ಭದಲ್ಲಿ ಬಹುತೇಕ ಟಿಕೆಟ್ ಕೈ ತಪ್ಪುತ್ತೆ ಅಂತಕ್ಕಂಥ ವಿಷಯವನ್ನ ಅರ್ತಿರ್ತಕ್ಕಂಥ gmsiddeshwara ಅವರು ಏನು narendramodi ಅವರು ವಿಕಸಿತ ಭಾರತದ ಒಂದು ಅಭಿಯಾನವನ್ನ ಮಾಡೋದಿಕ್ಕೆ ಕರೆ ಕೊಟ್ಟಿದ್ರು. ಈ ಒಂದು ಅಭಿಯಾನವನ್ನು ಕೂಡ ಅತ್ಯಂತ ನಿರಾಸಕ್ತಿಯನ್ನ ತೋರೋದ್ರ ಮೂಲಕ ಅಲ್ಲೊಂದು ಇಲ್ಲೊಂದು ಸಭೆಯನ್ನ ಮಾಡಿರ್ತಕ್ಕಂಥದ್ದನ್ನ ಇಡೀ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಕಾದ್ ನೋಡೋಣ ಸ್ನೇಹಿತರೆ, ಖಂಡಿತವಾಗ್ಲೂ gmsiddeshwara ಅವರಿಗೆ ಈ ಬಾರಿ ಭಾರತೀಯ ಜನತಾ ಪಕ್ಷ ಟಿಕೆಟ್ ಅನ್ನ ನಿರಾಕರಿಸುತ್ತಾ ಆ ಮೂಲಕ ಜಿಲ್ಲೆಯಾದ್ಯಂತ ಎದ್ದಿರ್ತಕ್ಕಂಥ ಈ ಸ್ಥಳೀಯರಿಗೆ ಟಿಕೆಟ್ ಕೊಡ್ಬೇಕು ಅಂತಕ್ಕಂಥ ಕೂಗಿಗೆ ಬಲ ತುಂಬುತ್ತಾ, ಒಂದು ವೇಳೆ gmsiddeshwara ಅವರ ವಿರೋಧಿ ಬಣಕ್ಕೆ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ರೆ ಆ ಸಂದರ್ಭದಲ್ಲಿ gmsiddeshwara ಅವರ ರಾಜಕೀಯ ನಡೆ ಏನಾಗಿರುತ್ತೆ? ಬಹುತೇಕ mprenukacharya ಅಥವಾ TG Ravikumar ಅವರು ಬಿಜೆಪಿಯ davanagere ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ಬೋದು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ರವಿಕುಮಾರ್ ಅವರು ಶಾಮನೂರ್ ಕುಟುಂಬದ ಯಾರಾದ್ರೂ ಸ್ಪರ್ಧೆ ಮಾಡಿದ್ರೆ ಅವರನ್ನ ಎದುರಿಸಿ ಗೆಲ್ತಕ್ಕಂಥ ಸಾಮರ್ಥ್ಯ ಇದೆಯಾ? ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕಾದ್ ನೋಡೋಣ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.